ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ sein temas Trop 私は。 ಸರ್ ಸರಿ ಹಿಂದೆ ಹೋಗಿ ಹೂ ಹಾಕೋರು ಹಿಂದೆ ಹೋಗಿ ಹಿಂದೆ ಹಿಂದೆ ಹೋಗಿ ಹಿಂದೆ ಹೋಗಿ ಹಿಂದೆ ಆಗಿ ಬರೀ ರೇ ಹೂ ಕರ್ಮವ ಅವರು ನಾವು ಹೂ ಹಾಕಿಲ್ಲ ಅಂದ್ರೆ ಹಿಂಗೆ ಎಲ್ರಿಗೂ ನಮಸ್ಕಾರ ಈ ದಿನ ಅಮಾವಾಸ್ಯ ದಿವಸ ಶ್ರೀ ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಅದ್ದೂರಿಯಾಗಿ ನಡೀತಾ ಇದೆ ಈ ಜಾತ್ರೆ ಪ್ರಯುಕ್ತ ನಮ್ಮ ಸ್ನೇಹಿತರಾದ ಚಿತ್ತೇರಿ ಆರ್ ಕೆ ರಾಮಕೃಷ್ಣ ಅವರು ನಮ್ಮ ಜಾತ್ರೆ ಆವಣಿ ಜಾತ್ರೆಗೆ ಅವರ ಸೇವೆಗಳು ಅಪಾರ ನಮ್ಮ ರಥೋತ್ಸವ ಹೂವಿನ ಅಲಂಕಾರ ಇರ್ಬೋದು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿರ್ಬೋದು ಮತ್ತು ಸೀತಾಪರ್ವತ್ ಇರ್ಬೋದು ಆವನಿ ಗ್ರಾಮದ ಮುಖದ್ದು ಮಹಾದ್ವಾರಗಳು ನಾಲ್ಕು ಮಹಾದ್ವಾರಗಳಿಗೂ ಹೂವಿನ ಅಲಂಕಾರ ಮತ್ತು ಊಟದ ವ್ಯವಸ್ಥೆ ನಿನ್ನೆ ರಾತ್ರಿ ಕೂಡ ಒಂದು ಜಾನಪದ ಕಾರ್ಯಕ್ರಮ ಮಾಡಿದ್ವಿ ರಾಜಸ್ವಯಂ ನಾಟಕ ಇದಕ್ಕೆಲ್ಲದಕ್ಕೂ ನಮ್ಮ ರಾಮಕೃಷ್ಣ ಅವರಿಂದ ನಮ್ಮ ಆವನಿ ಜಾತ್ರೆಗೆ ತುಂಬ ನಮಗೆ ಹೊಸ ಅಪಾರ ಕೊಡುಗೆ ಇವತ್ತು ನಿನ್ನೆಯಿಂದಲೇ ಸ್ಟಾರ್ಟ್ ಊಟ ಎಲ್ಲ ಇಲಾಖೆ ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಊಟದ ವ್ಯವಸ್ಥೆ ಮಾಡಿಕೊಡೋರು ನಮ್ಮ ರಾಮಕೃಷ್ಣ ಅವರೇ ತುಂಬ ಕೊಡುಗೆ ಇದೆ ನಮ್ಮ ಜಾತ್ರೆಗೆ ಮತ್ತು ಇವಾಗ ಅವಳಿ ವಿಭಾಗದಲ್ಲಿ ಎಂಟ್ರೆನ್ಸ್ ಬಂದಾಗ ಎಲ್ಲರೂ ಗಮನಿಸಿರ್ತೀರ ನಮ್ಮ ಜಾತ್ರೆಯಲ್ಲಿ ಯಾವ್ದೋ ಸ್ಪೆಷಲ್ಲು ಆಂಜನೇಯಸ್ವಾಮಿಯು ಕಟೌಟು ಶ್ರೀರಾಮುಂದು ಕಟೌಟು ಇದು ಪ್ರೇರೇಪಣೆ ಬಂದು ನಮ್ಮ ರಾಮಕೃಷ್ಣ ಅವರ ಮಗ ಕೈಲಾಶ್ ಏನೇ ಆಗಲಿ ಬರೀಬೇಕು ಅಂತ ಆಂಜನೇಯ ಭಕ್ತ ಈ ಈ ಸಲ ಗ್ರ್ಯಾಂಡಾಗಿ ವೆಲ್ಕಮ್ ಮಾಡಿದ್ದೀವಿ ಇವ್ರ ಸೇವೆ ಜಾಸ್ತಿ ಇದೆ ನಮ್ಮ ಜಾ ಜಾತ್ರೆಯಲ್ಲಿ ಬಟ್ ಗೊತ್ತಾಗಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ ಅದನ್ನು ದಯವಿಟ್ಟು ನಿಮ್ಮ ವಾಯಿನ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಇದು ಸುಮಾರು ಹದಿನೈದು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದಾರೆ ಮತ್ತೆ ಕಡಪಾಯಿಂದ ನೂರು ಜನ ವಾದಗೋಸ್ಟೋರು ಬರ್ತಾರೆ ನಮ್ಮ ರಥ ಸ್ಟಾರ್ಟಿಂಗಿಂದ ಇಂದ ಎಂಡಿಂಗ್ ಆಗೋವರೆಗೂ ನೂರು ಜನ ವಾದಿಗೋಷ್ಟೋರಿದೆ ಇಲ್ಲ ಏನೂ ಇಲ್ಲ ಈ ಸಲ ಮೊನ್ನೆ ಜಾತ್ರೆ ಮೀಟಿಂಗಲ್ಲಿ ಯಾರು ಮೆರವಣಿಗೆ ಬರಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ನಾವು ಸಹಕಾರ ಕೊಟ್ಟಿವಿ ಆದರೆ ನಾವೇನು ಜಿಪಾಲ್ ಮೆರವಣಿಗೆ ಬಂದಿಲ್ಲ ಇನ್ನೊಂದ್ರೂ ಬಂದಿಲ್ಲ ಇಲ್ಲ ಅದೇ ಉರಿನ ಇಲ್ಲ ಅಲಂಕಾರ ಅದಲ್ತಾ ಮಾಡ್ತಾ ಇದೆ ಅಂತ್ಕೊಂಡಿತ್ತು ಅದಲ್ತಾ 15 ವರ್ಷ ಅವರು ಓನಾಗಿ ಹದಿನೈದು ವರ್ಷದಿಂದ ಅವರು ಸ್ವಂತ ಕರ್ತಿನಿಂದ ಅವರು ಮಾಡ್ತಾರೆ ಇಷ್ಟು ದಿನ ಅವರು ಯಾವುದೇ ಪಬ್ಲಿಕ್ ಬಂದಿಲ್ಲ ಅವರು ರಾಮಕೃಷ್ಣ ಅವರು ಮಾಡ್ತಾರೆ ಚಿತ್ರ ಅಂತ ಕೆಲವೊಂದ್ರು ನಮ್ಮ ಸ್ನೇಹಿತರಿಗೆ ವಿಜಯ್ಣ್ಣ ಅವರು ಹೇಳ್ತಿದ್ದೀನಿ ಗೊತ್ತಿತ್ತು ಬಟ್ ಇಲ್ಲಿ ಬರ್ತಕ್ಕಂಥ ಭಕ್ತಾದಿ ಗೊತ್ತಿರಲಿಲ್ಲ ಈ ವರ್ಷ ನಮ್ಮ ವಿಜಯ್ಣ್ಣ ಅವರು ಅದನ್ನ ಹೇಳ್ತಾ ಇದಾರೆ ಎಲ್ಲರಿಗೂ ನಿಮ್ಮ ಮುಖಾಂತರ ತಿಳಿಸಿ ಇಂತ ಸೇವೆ ಕರ್ತ ವರ್ಷದಿಂದ ಅಂತ ಹೇಳ್ತಾ ಇದ್ದಾರೆ ಅಷ್ಟೇನೆ ಮತ್ತೆ ನಮ್ಮ ಲೋಕಸಭಾ ಕ್ಷೇತ್ರ ಆಕಾಂಕ್ಷಿಗಳಾದ ನಮ್ಮ ಸಹೋದರ ಸಮಾನ ಮುದ್ದು ಗಂಗಾಧರನವರು ಬಂದಿದ್ದಾರೆ ಅವರಿಗೂ ಈ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ಕೊಳ್ಳಿ ಅಂತ ಬೇಡಿಕೊಂತ ಈ ಎರಡು ಮಾತನ್ನು ಮೂಡಲ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ